ಬಾಚೇನಹಟ್ಟಿ ವಿ ಎಸ್ ಎಸ್ ಎನ್ ನೂತನ ಅಧ್ಯಕ್ಷರಾಗಿ ಶಿವಮೂರ್ತಿಯವರ ಮಗ ಮಂಜುನಾಥ್ ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಸರ್, ಇವತ್ತಿನ ಸಹಕಾರ ಸಂಘ ಬಾಚೇನಹಟ್ಟಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನಡೆದಂಥ ಅಧ್ಯಕ್ಷ ಮತ್ತು ಚುನಾವಣೆಯಲ್ಲಿ ಮಂಜು ಎಸ್ ಗೌಡರವರು ಅವಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವಿರೋಧ ಆಯ್ಕೆಯಾಗಲು ಕಾರಣಕರ್ತರಾದಂಥ ನನ್ನ ನೆಚ್ಚಿನ ನಾಯಕ, ಈ ಭಾಗದ ಜನರಾಗಿ ಜನಪ್ರಿಯ ಶಾಸಕರಾದಂಥ ಬಾಲಣ್ಣನವರು, ಅವರ ಸಹೋದರ ಸಹಕಾರ ರತ್ನ ಸಮಾಜಣ್ಣನವರ ಸಹ- ಸಹಕಾರದಿಂದ ನನ್ನ ಮಗ ಇವತ್ತು ಹಾಗೂ ಇಲ್ಲಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಗೌರವಾನ್ವಿತ, ಉದಾಹರಣೆಗೆ ಚಂದ್ರಣ್ಣ ಚಂದ್ರಶೇಖರ್ ಅವರು ಉಪಾಧ್ಯಕ್ಷರು, ಅಧ್ಯಕ್ಷರಾದಂಥ ಧನಂಜಯ ನಾಯಕರವರು, ರಂಗ್- ಕಲ್ಲೂರು ರಂಗನಾಥಣ್ಣ, ಬಾಳೇಗೌಡರು, ಮುದ್ದಹನುಮೇಗೌಡರು, ನಾರಾಯಣಪ್ಪನವರು, ಇಲ್ಲಿ ಜಯರಾಮಣ್ಣವರು, ಅಶ್ವಥ್ ನಾರಾಯಣ ಅವರು, ಚಂದ್ರಶೇಖರ್ ಅವರು, ಶಿವಣ್ಣವರು, ಯೋಗೇಶ್ ತ- ಶಾಮಮಣಿ ಯೋಗೇಶ್ ಅವರು ಹಾಗೂ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಹಾಲಿ ಸದಸ್ಯರಾದಂಥ ಪ್ರಕಾಶ್ ಅಣ್ಣನವರು, ಜಯರಾಮಣ್ಣ, ಸೀನಪ್ಪನವರು, ಇನ್ನೂ ಅನೇಕ ನಾಯಕರು, ಸ್ವಾಮಿ ಅಣ್ಣನವರು, ಹನುಮಂತೇಗೌಡರು, ಉಚ್ಚಮ್ಮೇಗೌಡನ ಪಾಳ್ಯ, ಇಡೀ ಪಂಚಾಯತಿ ಕಾಂಗ್ರೆಸ್ನ ಎಲ್ಲಾ ಪ್ರಮುಖರು ಪಕ್ಷಭೇದ ಮರೆತು ಮಂಜೂರವರನ್ನು ಆಶೀರ್ವಾದ ಮಾಡಿದ್ದಾರೆ. ಮಂಜೂರವರು ಚಿಕ್ಕ ವಯಸ್ಸಿಗೆ, ಈ ಸಣ್ಣ ವಯಸ್ಸಿಗೆ ಇಪ್ಪತ್ತೆಂಟು ವರ್ಷಕ್ಕೆ ಅವರು ಅಧ್ಯಕ್ಷರಾಗಿರೋದು. ನನ್ನ ಮಗನಾಗಿ ಅಧ್ಯಕ್ಷನಾಗಿರೋದಕ್ಕೆ ನಾನು ಹೆಮ್ಮೆ ಪಡ್ತೀನಿ. ನಾನು ಸಹ ಹಿಂದೆ ಅಧ್ಯಕ್ಷನಾಗಿ, ಉಪಾಧ್ಯಕ್ಷನಾಗಿ ಸಹಕಾರ ಸಂಘದಲ್ಲಿ ಕೆಲಸ ಮಾಡಿದ್ದೇನೆ.
ಏನು ಇವತ್ತು ಬಾಚನಟ್ಟಿ ಗ್ರಾಮ ಪಂಚಾಯತಿಯ V S V V S S N ಅಧ್ಯಕ್ಷರ ಚುನಾವಣೆಯಲ್ಲಿ ಅವಿರೋಧವಾಗಿ ಇವತ್ತು ನಮ್ಮ ಮಂಜಣ್ಣವರು, ಶಿವಮೂರ್ತಣ್ಣವರ ಮಗ ಮಂಜಣ್ಣ ಅವರು ಆಯ್ಕೆಯಾಗಿದ್ದಾರೆ. ಈ ಆಯ್ಕೆಗೆ ನಮ್ಮ ನ- ನೆಚ್ಚಿನ ನಾಯಕರಾದ ಬಾಲಣ್ಣ ಅವರು, ಸುರೇಶಣ್ಣವರು, ತಮ್ಮಣ್ಣವರು ಮತ್ತು ಎಲ್ಲ ಬಾಚನಟ್ಟಿಯ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರುಗಳು, ಇಲ್ಲಿ ಹಾಲಿ ಆ, ನಿರ್ದೇಶಕರುಗಳು ಎಲ್ಲರೂ ಸೇರಿ ಇವತ್ತು ಬ- ಬಹುಮತದಿಂದ ಗೆಲ್ಸ ಗೆಲ್ಸಿದ್ದಾರೆ. ಅವರು ಒಳ್ಳೆ ಯುವಕರು, ಆ, ಒಳ್ಳೆ ಕೆಲಸ ಮಾಡ್ತಾರೆ ಅಂತ ನಮಗೆಲ್ಲ ಭರವಸೆ ಇದೆ. ಇನ್ನೂ ಹೆಚ್ಚಿನ ಕೆಲಸ ಮಾಡಲಿ, ನಾವೆಲ್ಲ ನಿಮ್ಮ ಜೊತೆಲಿ ಇರ್ತೀವಿ ಅಂತ ನಾವು ಹೇಳ್ತೀವಿ ಸರ್.